ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ನನ್ನ ಡೈಲಿ ವ್ಲಾಗ್ಸನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಕಮೆಂಟ್ಸಲ್ಲಿ ಹಾಕಿದ್ರಿ. ಇವಾಗ ರಾಯರ ವರ್ಧಂತಿ ಬರ್ತಾ ಇರೋದ್ರಿಂದ ಅದ್ರ ಬಗ್ಗೆನೇ ವೀಡಿಯೋಸನ್ನು ಹಾಕ್ತಾ ಇದ್ದೆ. ನನ್ನ ಡೈಲಿ ವ್ಲಾಗ್ಸ್ ಬಗ್ಗೆ ಡೈಲಿ ವ್ಲಾಗ್ಸ್ ಏನನ್ನೂ ಕೂಡ ಹಾಕ್ತಾ ಇರಲಿಲ್ಲ, ಹಾಕೋದಕ್ಕೆ ಮನಸ್ಸು ಕೂಡ ಇರಲಿಲ್ಲ, ಹಾಗಾಗಿ ಹಾಕಿರಲಿಲ್ಲ. ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಕಮೆಂಟ್ಸಲ್ಲಿ ಹಾಕಿದ್ರಿ. ಹಾಗಾಗಿ ಒಂದು ವ್ಲಾಗನ್ನು ಹಾಕೋಣ ಅಂತ ನನ್ನ ನಾರ್ಮಲ್ ರೂಟೀನ್ ಯಾವ ರೀತಿಯಾಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಎರಡು ಪುಟಾಣಿ ನಾಯಿಗಳು ನೋಡ್ತಾ ಇದ್ದೀರಲ್ಲ, ಒಂದು ಗುಂಡ ಒಂದು ಗುಂಡಿ. ಅವರಮ್ಮ ಹುಷಾರಿಲ್ಲದೆ ತೀರೋಯ್ತು. ಹಾಗಾಗಿ ಇವೆರಡು ಮರಿಗಳನ್ನು ನಾವೇ ನೋಡ್ಕೊಳ್ತಾ ಇದ್ವಿ. ಅದೇನಾಯಿತು ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಆಟ ಆಡ್ತಾ ಇತ್ತು. ಅದರಲ್ಲಿ ಗುಂಡ ನಿನ್ನೆ ಸತ್ತೋಯ್ತು, ತುಂಬಾ ಬೇಜಾರಾಯಿತು ಅದು ಕೂಡ. ಜೊತೆಗೆ ಈ ಹಸು ಕರು ಹಾಕೋಂಗಿದೆ, ಹಾಗಾಗಿ ತೋಟದ ಹತ್ರ ಎಲ್ಲೂ ಹೊಡ್ಕೊಂಡು ಹೋಗ್ತಾ ಇಲ್ಲ. ಇನ್ನೊಂದು 3-4 ಡೇಸಲ್ಲಿ ಹಾಕಬಹುದು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಮನೆ ಹತ್ರನೇ ಕಟ್ಟಿ ಮೇವು ಹಾಕ್ತಾ ಇದ್ದೀವಿ. ತೋಟದ ಹತ್ರ ಏನಾದ್ರೂ ಹಾಕಿದರೆ ನಾವು ಅಲ್ಲಿ ಆ ಟೈಮಲ್ಲಿ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಮನೆ ಹತ್ರನೇ ಕಟ್ತಾ ಇದ್ದೀವಿ. ಇವು ಹೇಗೆ ಅಂತ ಅಂದರೆ ಇವಾಗ ಮೂರು ಒಂದೇ ಹತ್ರ ಇರಬೇಕು, ಯಾವಾಗಲೂ ಜೊತೆಲಿದ್ದು ಅಭ್ಯಾಸ ಆಗಿದೆ. ಒಂದು ಕಾಣಿಸಿಲ್ಲ ಅಂತಂದ್ರೂ ಕೂಡ ಇನ್ನೊಂದು ಹಸು ಇರೋದಿಲ್ಲ, ಫುಲ್ ಕೂಗ್ತಾನೆ ಇರುತ್ತೆ. ಹಾಗಾಗಿ ಎಲ್ಲವೂ ಕೂಡ ಮನೆ ಹತ್ರನೇ ಇದ್ದಾವೆ, ಎಲ್ಲವಕ್ಕೂ ಕೂಡ ಮನೆ ಹತ್ರನೇ ಮೇವಾಕ್ತಾ ಇದ್ದೀವಿ. ಒಂದು ಹಸು ಕಟ್ಟಿ ಇನ್ನೊಂದು ಹಸು ಕಟ್ಟಬಹುದಿತ್ತು, ಆದರೆ ಆ ಥರ ಇರೋದಿಲ್ಲ. ಹಾಗಾಗಿ ಮನೆ ಮುಂದೆ ಹುಣಸೆ ಮರ ಇದೆ. ತುಂಬ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ, ಅದು ತುಂಬ ಕ್ಲೀನ್ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ಯಾಕೆಂತಂದರೆ ಇವಾಗ ಮರಗಳೆಲ್ಲ ಚಿಗುರುವಂತಹ ಸಮಯ, ಹಾಗಾಗಿ ಹಳೆ ಎಲೆ ಏನಿದೆ ಅದೆಲ್ಲದೂ ಕೂಡ ಉದುರೋಗುತ್ತೆ. ದಿನಕ್ಕೆ 2 ಸಲ ಗುಡಿಸಿರ್ತೀವಿ ಮನೆ ಮುಂದೆ, ಆದ್ರೂ ಕೂಡ ಒಂದು ಸಲ ಗಾಳಿ ಬಂತು ಅಂದರೆ ಅಥವಾ ಒಂದು ವೆಹಿಕಲ್ ಬಂತು ಅಂತ ಅಂದರೆ ಫುಲ್ ಅದೇ ರೀತಿಯಾಗಿ ತುಂಬಿಕೊಂಡಿರುತ್ತೆ. ಅದು ನೋಡೋದಕ್ಕೂ ಚೆನ್ನಾಗಿರಲ್ಲ, ಹಾಗಂತ ಪದೇ ಪದೇ ಗುಡಿಸೋದಕ್ಕೂ ಆಗೋದಿಲ್ಲ, ತುಂಬ ಟೈಮ್ ಬೇಕು, ದೊಡ್ಡದಾಗಿದೆ ಜಾಗ. ಆದ್ರೂ ಕೂಡ ದಿನಕ್ಕೆ 2 ಸಲ ಕ್ಲೀನ್ ಮಾಡ್ತೀವಿ. ಇವತ್ತು ಸಂಜೆ ನಿತ್ಯ ಕ್ಲೀನ್ ಮಾಡ್ತಾಯಿದ್ಲು. ಹಾಗೆ ಟೆರೆಸ್ ಮೇಲಿದ್ದಂತಹ ಗಿಡಗಳನ್ನೆಲ್ಲ ತೊಗೊಂಡು ಬಂದು ಕೆಳಗಡೆ ಇಟ್ಟಿದ್ದೀನಿ. ಹಾಗೆ ಇದು ಕಾಕ್ಟ ಗಿಡ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಹೂವು ಬಿಡ್ತಾ ಇತ್ತು. ಅದನ್ನು ಹಾಕಲೇ ಒಂದು 7-8 ತಿಂಗಳು ಮೇಲಾಗಿದೆ. ಪಾಟಲ್ಲಿರೋದ್ರಿಂದ ದೊಡ್ಡದಾಗಿಲ್ಲ ಅಷ್ಟೇ. ಅದೊಂದು ಗಿಡ ದೊಡ್ಡದಾತು ಅಂತ ಅಂದರೆ ತುಂಬಾ ಹೂವು ಸಿಗುತ್ತೆ. ಪ್ರತಿದಿನ ಪೂಜೆಗೆ ಚಿಂತೆ ಇಲ್ಲದಿರೋವಷ್ಟು ಹೂವನ್ನು ಇದೊಂದು ಗಿಡ ಕೊಡುತ್ತೆ ಅಂತ ಹೇಳ್ಬಹುದು. ಮನೆ ಮುಂದೆ ಒಂದು ಹಾಕಿದ್ದೀನಿ, ಅದಿನ್ನು ಚಿಕ್ಕದು, ಇದು ಒಂದು 7-8 ತಿಂಗಳಾಗಿದೆ. ಪಾಟಲ್ಲಿರೋದ್ರಿಂದ ದೊಡ್ಡದಾಗಿಲ್ಲ, ಹಾಗಾಗಿ ನೆಲಕ್ಕೆ ಹಾಕಿದರೆ ಚೆನ್ನಾಗಿ ಬರುತ್ತೆ, ಗೊಬ್ಬರ ಎಲ್ಲ ಹಾಕೋದಕ್ಕೆ ಜಾಸ್ತಿ ನೀರು ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಅದನ್ನೀಗ ಹಾಕ್ತಾಯಿದ್ದೀನಿ. ಅಂದರೆ ಬೇರೆಲ್ಲ ಅಲ್ಲಾಡಿಸಿ ಆ ಥರ ಮಾಡಿದರೆ ಗಿಡ ಒಣಗೋಗುತ್ತೆ. ಅದು ಮಣ್ಣು ಯಾವ ರೀತಿ ಆಗಿತ್ತೋ ಅದೇ ರೀತಿಯಾಗಿ ಇವಾಗ ಭೂಮಿಗೆ ಹಾಕ್ತಾಯಿದ್ದೀನಿ.
ನಂಜು ಬಟ್ಲು ಹೂವು ಅಂತಾರೆ, ನಂದಿ ಬಟ್ಲು ಹೂವು ಅಂತಾರೆ. ಮೂರು ಥರದ ಹೂವನ್ನು ಹಾಕಿದ್ದೀನಿ. ಒಂದೊಂದು ಸಣ್ಣ ಗುಲಾಬಿ ಬರುತ್ತಲ್ಲ ಆ ಥರ ಬರುತ್ತೆ, ಕ್ರೀಮ್ ಕಲರು, ಇನ್ನೊಂದು ವೈಟ್ ಕಲರು, ಇನ್ನೊಂದು ಬ್ಲೂ ಕಲರ್ ಏನೋ ಬರುತ್ತೆ. ಆ ಮೂರು ಗಿಡ ಎದ್ರಂತೂ ಫುಲ್ಲು ಹೂವು ಅಂತಲೇ ಹೇಳ್ಬೋದು. ಒಂದು ಗಿಡನೇ ದೇವಸ್ಥಾನ ಪೂಜೆ ಮಾಡ್ಬೋದು, ಅಷ್ಟು ಹೂವನ್ನು ಕೊಡುತ್ತೆ. ಆ ಥರ ಮೂರು ಗಿಡಗಳನ್ನು ಹಾಕಿದ್ದೀನಿ. ಒಂದು ನೆಲದಲ್ಲಿದೆ, ಇನ್ನೆರಡು ಪಾಟಲ್ಲಿದೆ. ಪಾಟಲ್ಲಿರುವಂತಹ ಗಿಡಗಳನ್ನು ನೆಲಕ್ಕೆ ಹಾಕಬೇಕು. ನೆಲದಲ್ಲಿದ್ರೇ ಜಾಸ್ತಿ ಹೂ ಬಿಡುತ್ತೆ, ಪಾಟಲ್ಲಿದ್ದರೆ ಜಾಸ್ತಿ ಹೂ ಬಿಡೋದಿಲ್ಲ. ಚೆನ್ನಾಗಿ ಚಿಗುರು ಬಂದಿದೆ, ಹೂ ಬಿಡೋದಕ್ಕೆ ಶುರುವಾಗಿದೆ. ಅದನ್ನು ನೆಲಕ್ಕೆ ಹಾಕಬೇಕು. ಇದಕ್ಕೆ ಸ್ವಲ್ಪ ದನಿನ ಸಗಣಿ ತೊಗೊಂಡು ಬಂದಿದ್ದೆ, ಗೊಬ್ಬರ ಫುಲ್ಲು ಡ್ರೈ ಆಗಿರುತ್ತಲ್ಲ ಅದನ್ನು ತೊಗೊಂಡು ಬಂದಿದ್ದೆ. ಅದು ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಇಂಥ ಗೊಬ್ಬರವನ್ನು ಹಾಕಿದರೆ. ಹಾಗಾಗಿ ಅದಕ್ಕೆ ನೀರು ನಿಂತ್ಕೊಳ್ಳೋ ಥರ ಗುಣಿ ಮಾಡ್ತಾಯಿದ್ದೆ. ಇವಾಗ ಒಂದು ಬಕೆಟ್ ನೀರು ಹಾಕ್ಬೋದು, ಅಷ್ಟು ನಿಂತ್ಕೊಳ್ಳೋ ಥರ ಜಾಗ ಮಾಡಿದ್ದೀನಿ. back to normal routine ಅಂತಲೇ ಹೇಳ್ಬೋದು. ಫುಲ್ ಬ್ಯುಸಿ ಇದ್ದೆ ಅಂತ ಹೇಳಿದೆ. ಇವಾಗ ಮಾಮೂಲಿ ಮನೆ ಕೆಲಸ ಎಷ್ಟಿರುತ್ತೆ ಅಷ್ಟು ಮಾತ್ರ ಇದೆ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ಹೇಳ್ಬಹುದು. ಮನೆ ಹಸುಗಳ ಕೆಲಸ, ಯೂಟ್ಯೂಬ್ ಕೆಲಸ ನಡೀತಾ ಇದೆ. ಆದರೆ ಮುಂಚೆ ಅಷ್ಟು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ನಲ್ಲ, ಆವಾಗಿನಷ್ಟು ಕೆಲಸ ಈಗಿಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಲಡ್ಡುಗಂತೂ ಅವೆರಡು ನಾಯಿ ಮರಿ ಇದ್ದಾಗಿಂದ ಅಂತೂ ಬೇಜಾರೇ ಆಗ್ತಾ ಇರಲಿಲ್ಲ. ನನ್ನ ಪಾಡಿಗೆ ನಾನು ಆಚೆಲಿ ಏನಾದ್ರೂ ಕೆಲಸ ಮಾಡ್ಕೊಳ್ತಾ ಇದ್ದರೆ ಎರಡು ನಾಯಿ ಮರಿಗಳ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಅದು ಜೀರಿ ತಿಂತು ಅಂತ ಗೊತ್ತಿಲ್ಲ, ಆ ಮಾಸ್ಕ್ ಎಲ್ಲ ಬಿದ್ದಿರೋದನ್ನೆಲ್ಲ ಎಳ್ಕೊಂಡು ಬಂದು ಮನೆ ಹತ್ರ ಬಿಟ್ಟಿತ್ತು. ಅದನ್ನು ತಿಂದು ಉಸಿರು ತಿರುಗ್ಸೋದಕ್ಕಾಗದೆ ತೀರೋಯ್ತು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನೈಟ್ ಊಟ ಹಾಕಿದ್ದೆ, ಚೆನ್ನಾಗೇ ಊಟ ಮಾಡಿ ಮಲಗಿತ್ತು. ಬೆಳಗ್ಗೆ ಎದ್ದೋಣ ಅಷ್ಟರಲ್ಲಿ ಹಾಗೇ ಇರಲಿಲ್ಲ ಅದು. ಈಗ ಒಂದೇ ಒಂದು ಮರಿ ಆಗಿಬಿಟ್ಟಿದೆ. ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಬೇಜಾರು, ಯಾವಾಗಲೂ ಜೊತೆಲೇ ಇದ್ದು ಎರಡೂ ಕೂಡ. ಈಗ ಒಂದು ಮರಿ ಇಲ್ಲ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದೆ. ಲಡ್ಡು ಅಂತೂ ಪದೇ ಪದೇ ಹೋಗಿ ಮಾತಾಡಿಸಿ ಅದಕ್ಕೆ ಹಾಲು ಬಿಡೋದಾಗಲಿ ಊಟ ಹಾಕೋದಾಗಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ. ಅದೇ ಒಂದೇ ಮರಿ ಆಗಿದೆಯಲ್ಲ, ಹಾಗಾಗಿ ಅದಕ್ಕೆ ಬೇಜಾರಾಗ್ತಾ ಇದೆ. ಹಾಗೆ ಇನ್ನೇನು ರಾಯರ ಹುಟ್ಟಿದ ಹಬ್ಬ ಬರ್ತಾಯಿದೆ, ರಾಯರ ವರ್ಧಂತಿ ಬರ್ತಾಯಿದೆ. ಅದ್ರ ಬಗ್ಗೆ ವೀಡಿಯೋಸನ್ನು ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ರಾಯರ ಪೂಜೆ ಮಾಡ್ತೀನಿ ಅಂತಂದರೆ ನಿಮಗೆ ಎಲ್ಪ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಗಿತ್ತು. ಸಾಂಬಾರೆಲ್ಲ ಏನೂ ಇಲ್ಲ, ಬೇಜಾರಾಗ್ತಾಯಿದೆ. ಪಟಾಪಟ ಆಗಬೇಕು, ಏನು ಮಾಡೋದು ಅಂತಂದರೆ ಈ ಸಾಂಬಾರನ್ನು ಮಾಡಬಹುದು. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬಹುದು. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ಒಂದು ಕಡೆ ರೈಸ್ ಇಟ್ಕೊಂಡ್ರೆ ಆ ರೈಸ್ ಆಗೋದ್ರೊಳಗೇ ಈ ಸಾಂಬಾರು ಆಗಿಬಿಡುತ್ತೆ, ಅಷ್ಟು ಬೇಗ ಆಗುತ್ತೆ. ತರಕಾರಿ ಸಾಂಬಾರು, ಬೇಳೆ ಸಾಂಬಾರೆಲ್ಲ ಬೇಜಾರಾದಾಗ ಇದನ್ನು ಟ್ರೈ ಮಾಡಬಹುದು. ಒಗ್ಗರಣೆ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಮಜ್ಜಿಗೆ ಸಾಂಬಾರು, ದಿಢೀರ್ ಒಗ್ಗರಣೆ ಮಜ್ಜಿಗೆ ಸಾಂಬಾರು ಇದು. ಖಾರ ಏನೋ ರೂಪದಲ್ಲೇ ಹಾಗೇ ಮಾಡಬಹುದು. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಇದಕ್ಕೆ ತಿಂಗ್ಳುಳ್ಳಿ ಕಾಳನ್ನು ಹುರಿದ್ಬಿಟ್ಟು ಹಾಕ್ತೀನಿ, ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ತಿಕ್ಕಾಗಬೇಕು ಸಾಂಬಾರು ಅಂತಂದರೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ ಕುದಿಸ್ಕೊಂಡ್ರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಟೇಸ್ಟ್ ಮತ್ತು ತುಂಬ ಚೆನ್ನಾಗಿರುತ್ತೆ. ನಂಚ್ಕೊಳ್ಳೋದಕ್ಕೆ ಹಪ್ಳ ಇದ್ರಂತೂ ಊಟ ತುಂಬಾ ಚೆನ್ನಾಗಿರುತ್ತೆ. ಈಗ ಸಾಂಬಾರೆಲ್ಲ ಆಯಿತು. ಅಕ್ಕಿ ತೊಳಿತಾ ಇದ್ದೀನಿ. ಅಕ್ಕಿ, ರಾಗಿ ಜೊತೆಗೆ ಜೋಳ ಇಷ್ಟನ್ನು ಕೂಡ ತೊಳೆದ್ಬಿಟ್ಟು ಒಣಗಾಕ್ತಾ ಇದ್ದೀನಿ. ಮೂರನ್ನು ಕೂಡ ಸಪ್ರೇಟಾಗಿ ತೊಳಿತಾ ಇದ್ದೀನಿ. ನಾವು ಯಾವುದೇ ಹಿಟ್ಟನ್ನು ರೆಡಿ ತರೋದಿಲ್ಲ, ಮನೇಲೇ ರೆಡಿ ಮಾಡ್ತೀವಿ ಅಂತ ಹೇಳಿದ್ದೆ. ಜೋಳದ ಹಿಟ್ಟು ಕೂಡ ಖಾಲಿಯಾಗಿತ್ತು. ನನಗೆ ಅಕ್ಕಿ ರೊಟ್ಟಿ ಇಷ್ಟ. ನಾನು ಅಕ್ಕಿ ತೊಳೆದು ಅದನ್ನು ಮಿಲ್ ಮಾಡಿಸ್ಕೊಳ್ತೀನಿ. ನನ್ನ ಹಸ್ಬೆಂಡ್ಗೆ ಜೋಳದ ರೊಟ್ಟಿ ಇಷ್ಟ, ಅವರಿಗೆ ಜೋಳ ತೊಳಿತೀನಿ. ಇನ್ನು ಮುದ್ದೆಗೆ ರಾಗಿ ತೊಳಿಬೇಕು. ಹಾಗೆ ಗೋಧಿ ಹಿಟ್ಟಿತ್ತು, ಹಾಗಾಗಿ ಗೋಧಿ ಏನು ತೊಳಿತಾ ಇಲ್ಲ. ಈ ಮೂರನ್ನು ಕೂಡ ತೊಳೆದು ಒಣಗಿಸಿ ಒಂದೆರಡು ದಿನ ಚೆನ್ನಾಗಿ ಎಲ್ಲ ಒಣಗಿಸಿ ಆದಮೇಲೆ ಅದನ್ನು ಮಿಲ್ಲಿಗೆ ಕೊಡೋದು. ನಂತರ ಜರಡಿ ಹಿಡಿದು ಇಟ್ಕೊಂಡ್ರೆ ಒಂದು ತಿಂಗಳು ಮೇಲೆ ಆಗುತ್ತೆ. ಒಂದು ತಿಂಗ್ಳಿಗೆ ಎಷ್ಟು ಬೇಕು ಅಷ್ಟನ್ನು ಮಾಡ್ಕೊಳ್ತೀನಿ. ಆ ನೀರನ್ನು ವೇಸ್ಟ್ ಮಾಡೋದಿಲ್ಲ, ಹಸುಗಳಿಗೆ ಕುಡಿಸ್ತೀವಿ. ಹಾಗೆ ಇಲ್ಲ ಅಂತಂದರೆ ಗಿಡಗಳಿಗೆ ಹಾಕಬಹುದು. ಗಿಡಗಳಿಗೆ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಕ್ಕಿ ತೊಳೆದ ನೀರು. ರಾಘವೇಂದ್ರ ಸ್ವಾಮಿ ಫೋಟೋ ಆಚೆಲಿತ್ತು, ಅದನ್ನು ಇವಾಗ ದೇವ್ರ ಮನೇಲಿ ತೊಗೊಂಡು ಬಂದಿಟ್ಟು ಇವತ್ತು ಪೂಜೆ ಮಾಡಿದ್ದೀನಿ. ಹಾಗೆ ಆಚೆಲೇ ಇದ್ದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ದೇವ್ರ ಮನೇಲೇ ಇಟ್ಟು ಪೂಜೆ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಮನೇಲೇ ಇಟ್ಟು ಪೂಜೆಯನ್ನು ಮಾಡಿದೆ. ಆ ಜಾಗ ತುಂಬಾ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿದ್ರೇ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ಬಿಡ್ತು ಆ ಜಾಗ ನೋಡಿದಾಗ. ಅಂದರೆ ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೆ ಅಲ್ಲಿ. ಆಚೆಲಿ ನೋಡಿದ ತಕ್ಷಣ ಸ್ವಾಮಿ ಫೋಟೋ ಕಾಣಿಸೋದು. ರಾಯರ ಫೋಟೋ ನೋಡಿದ್ರೇ ಒಂಥರ ಎನರ್ಜಿ ಬರೋದು ಅಂತಲೇ ಹೇಳ್ಬೋದು. ನಂಗೆ ಅಷ್ಟು ಇಷ್ಟ ರಾಯರ ಫೋಟೋ. ರಾಯರಂದ್ರೇ ಅದು ಆರತಿ ಎಲ್ಲ ಮಾಡಿರೋದು ಸ್ವಲ್ಪ ಮಸಿ ಥರ ಆಗಿತ್ತು, ಕಪ್ಪಾಗಿತ್ತು. ಆ ಜಾಗ ತುಂಬಾ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಅದನ್ನು ಹಾಗೆ ಬಿಡೋದು ಬೇಡ, ಆ ಜಾಗವನ್ನು ಕ್ಲೀನ್ ಮಾಡಿ ಆ ಜಾಗಕ್ಕೆ ಬೇರೆ ಏನಾದ್ರೂ ಇಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಶಾಂಪು ಹಾಕಿದ್ದೀನಿ ನೀರಿಗೆ, ಅದನ್ನು ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದು ಪೆನ್ ಕರೆ ಆ ಥರ ಏನಾದ್ರೂ ಆದರೆ ಹೋಗೋದಿಲ್ಲ, ಪೆನ್ ಇಂಕ್ ಆದರೆ. ಇದು ಸ್ವಲ್ಪ ಆರತಿ ಮಾಡಿರೋದು ಕಪ್ಪಾಗಿತ್ತಲ್ವ, ಹಾಗಾಗಿ ಎಲ್ಲದೂ ನೀಟಾಗಿ ವಾಶ್ ಆಯಿತು. ಮಳೆ ಎಲ್ಲ ಹಾಗೆ ಬಿಟ್ಟರೆ ಚೆನ್ನಾಗಿ ಕಾಣಿಸೋದಿಲ್ಲ, ಜಾಗನೂ ಪೂರ್ತಿಯಾಗಿ ಖಾಲಿ ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು ಟೆಡಿ ಇತ್ತು, ಲಡ್ಡು ಫೇವ್ರೆಟ್ ಗೊಂಬೆ ಇದು, ಅದನ್ನು ಅಲ್ಲಿಗೇ ಇಟ್ಟೆ. ಹಾಗೆ ಕೆಳಗಡೆ ಎರಡು ಮಳೆ ಹಾಗೇ ಖಾಲಿ ಕಾಣಿಸ್ತಾ ಇತ್ತು. ಅದು ಫೋಟೋ ಅಕಸ್ಮಾತ್ ಏನಾದ್ರೂ ವೆಯ್ಟ್ ಜಾಸ್ತಿ ಆಗಿ ಅಥವಾ ಹೂವೆಲ್ಲ ಹಾಕಿದಾಗ ಕೆಳಗೆ ಏನಾದ್ರೂ ಬಿದ್ದರೆ ಅಂತ ಸೇಫ್ಟಿ ಇರಬೇಕಲ್ವ, ಫೋಟೋ ದೇವ್ರ ಫೋಟೋ ಮನೇಲಿ ಬೀಳಬಾರ್ದು. ಹಾಗಾಗಿ ಫೋಟೋದ ಕೆಳಗೆ ಅದ್ರ ವೆಯ್ಟ್ ಇರಲಿ ಅಂತ ಎರಡು ಮಳೆ ಹೊಡೆಸಿದ್ದೆ, ಅದು ಕೂಡ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಎರಡು ಡಾಲಿತ್ತು ಲಡ್ಡುದು, ಅದನ್ನು ಹಾಕೋಣ ಅಂತ ಅಂದ್ಕೊಂಡೆ. ಹಾಗೆ ಸಿದ್ರ ಬೆಟ್ಟಕ್ಕೆ ಹೋಗಿದ್ವಿ, ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋದಾಗ ಅಲ್ಲೊಂದು ಸ್ಟ್ಯಾಂಡ್ ತೊಗೊಂಡು ಬಂದಿದ್ದೆ, ಅದು ಹಾಗೇ ಇತ್ತು. ಅದನ್ನು ಅವಾಗಿಂದನೂ ಎಲ್ಲಿಗೂ ಹಾಕೋದಕ್ಕೆ ಸರಿಯೇ ಹೋಗಿರಲಿಲ್ಲ, ಹಾಕಿರಲಿಲ್ಲ. ಸದ್ಯಕ್ಕಿರಲಿ ಅಂತ ಅದನ್ನು ಅಲ್ಲಿಗೆ ಇಟ್ಟಿದ್ದೀನಿ. ಹಾಗೆ ಎರಡು ಗೊಂಬೆ ಹಾಕ್ತೆ, ಹಾಗಾಗಿ ಮಳೆ ಏನೂ ಕಾಣಿಸ್ತಾ ಇಲ್ಲ. ಈ ಥರ ಕಾಣಿಸ್ತಾ ಇದೆ ಫೈನಲ್ಲಾಗಿ.
ಇವಾಗ ಅಷ್ಟೊಂದೇನು ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇಲ್ಲ. ಹಾಗೆ ಸ್ವಲ್ಪ ಎಳ್ಳಿತ್ತು, ಅದು ಹಾಗೇ ತೊಪ್ಸೆ ಅಂದರೆ ಹುಳ ಆಗ್ತಾಯಿತ್ತು. ಹಾಗಾಗಿ ಅದನ್ನು ಕೂಡ ವೈಟ್ ಎಳ್ಳು ಮಾಡಿ ಇಡೋಣ, ಬಿಳಿ ಎಳ್ಳು ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ನೆನೆ ಹಾಕಿದ್ದೆ. ಇವಾಗ ಅದನ್ನು ನೀರೆಲ್ಲ ತೆಗೆದು ಒಂದು 5 ನಿಮಿಷ ಆರಾಕಿದ್ದೆ. ಅದನ್ನು ಒಂದು ಚೀಲಕ್ಕೆ ಹಾಕಿ ಒಂದು ಕ್ಲೀನಾಗಿರುವಂತಹ ಜಾಗಕ್ಕೆ ಬಡಿದ್ರೆ ಒಂದು 90% ಸಿಪ್ಪೆ ಬಿಡುತ್ತೆ ಅಂತಲೇ ಹೇಳ್ಬಹುದು. ಈ ರೀತಿ ಮಾಡಿಕೊಂಡ್ರೆ ಬಿಳಿ ಎಳ್ಳು ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದನ್ನೊಂದು 5 ನಿಮಿಷ ಆರಾಕ್ತೀನಿ. ಸ್ವಲ್ಪ ನೀರಿರುತ್ತಲ್ಲ, ನೀರಿನ ಅಂಶ ಅದೆಲ್ಲ ಡ್ರೈ ಆಗುತ್ತೆ. ನಂತರ ಅದ್ರ ಮೇಲೆ ಸ್ವಲ್ಪ ಹಸಿಟ್ಟು ಹಾಕಿ ಉಜ್ಜಿದ್ರೆ ಸಾಕು, ಎಳ್ಳು ತುಂಬಾ ಚೆನ್ನಾಗಿ ಸಿಪ್ಪೆ ಬಿಡುತ್ತೆ. ಬಿಳಿ ಎಳ್ಳು ತುಂಬ ಚೆನ್ನಾಗುತ್ತೆ. ಇನ್ನು ನೈಟ್ ಆಯಿತು, ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಬೆಳಗ್ಗೆ ತಿಂಡೀಲಿ ಉಪ್ಪಿಟ್ಟು ತಿನ್ನೋದಕ್ಕಿಂತ ನೈಟ್ ಉಪ್ಪಿಟ್ಟು ತಿನ್ನೋದಂದರೆ ತುಂಬಾ ಇಷ್ಟ. ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡಿದೆ. ನನ್ನ ಇವತ್ತಿನ ವ್ಲಾಗ್ ಈ ರೀತಿ ಆಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.